ಸತ್ಯ. ಅದೇ ರೀತಿಯಾಗಿ ನಾವು ಕೆಲಸ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 7, 8 ಎಲ್ಲ ಈ ಭವನದಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ, ಇದು ದುರ್ಬಲರಿದ್ದಾರೆ, ಇನ್ನಿತರ ಪ್ರತಿಯೊಬ್ಬ ವ್ಯಕ್ತಿ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ನಮ್ಮ ಭವನದಂತ ಒಬ್ಬ ಮುಖ್ಯ ಅತಿಥಿ, ಮುಖ್ಯ ಅಧಿಕಾರಿ ಆದಂತ ನಮ್ಮ ಮೇಲಾಧಿಕಾರಿಗಳಾದ ಶ್ರೀ ಅಮೀನ್ ಮುಕ್ತಾರ್ ಸರ್ ಅವರಿಗೆ, ಒಬ್ಬ ಮೇಲಾಧಿಕಾರಿಗಳಿಗೆ ಈ ಭವನದಲ್ಲಿ ರಕ್ಷಣೆ ಇಲ್ಲ ಅಂದ್ರೆ ಇಲ್ಲಿನ ಹೆಣ್ಮಕ್ಕಳು ಮತ್ತು ಡಿ ಗ್ರೂಪ್ ಸಿಬ್ಬಂದಿ, ಇನ್ನಿತರ ಸಿಬ್ಬಂದಿಯರಿಗೆ ಬಹಳಷ್ಟು ತೊಂದರೆ ಆಗ್ತದ. ಭಯದ ವಾತಾವರಣವನ್ನು ಉಂಟಾಗಿದೆ. ಹೀಗಾಗಿ ತಮ್ಮೆಲ್ಲರ ಮೂಲಕ ನಮಗೆ ಸರ್ಕಾರಿ ನೌಕರರಿಗೆ ಸುಗಮವಾಗಿ ಸಾರ್ವಜನಿಕರ ಸೇವೆ ಮಾಡಕ, ನಮ್ಮ ಕರ್ತವ್ಯ ಮಾಡಕ ಯಾವುದೇ ಪಟ್ಟಭದ್ರ ಇದರ ಹಿತಾಸಕ್ತಿಗಳು ಏನೇ ಇದ್ದರೂ ನಾವು ಆ ನಮ್ಮ ಆಡಳಿತ ಕಚೇರಿಯಲ್ಲಿ ಈ ರೀತಿ ಗೊಂದಲ ಅಥವಾ ಈ ರೀತಿ ದೌರ್ಜನ್ಯ ಮಾಡೋದನ್ನ ನಾನು ನನ್ನ ವೈಯಕ್ತಿಕ ಆಗಿನೂ ನಾನು ಖಂಡಿಸ್ತೀನಿ ಮತ್ತು ನಮ್ಮ ಎಲ್ಲ ಭವನ್ ಕಡೆಯಿಂದ ಈ ಘಟನೆಯನ್ನು ಖಂಡಿಸ್ತೀನಿ. ಅಂತ ಈ ಘಟನೆಯನ್ನು ಎಸಗಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ನಮ್ಮ ಈ ಕೆಲಸ, ಈ ಭವನದಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬ ಒಬ್ಬ ಕಟ್ಟ ಕಡೆಯ ಸಿಬ್ಬಂದಿ ಹಿಡ್ಕೊಂಡು ನಮ್ಮ ಮುಖ್ಯ ಇಂಜಿನಿಯರ್ ವರೆಗೂ ಇಲ್ಲಿ ನಮಗೆ ರಕ್ಷಣೆ ಒದಗಿಸ್ಬೇಕಂತೂ ಒಂದು ಕೆಲಸ ಮಾಡುವ ವಾತಾವರಣ ಕ್ರಿಯೇಟ್ ಮಾಡಬೇಕು. ಭಯದ ವಾತಾವರಣ ಕ್ರಿಯೇಟ್ ಆಗಿದೆ ಈಗ. ಈಗ ನಮಗಿಲ್ಲಿ ನನಗೆ ಮಾತಾಡಿದ್ರೆ ನನಗೆ ಒಂದ್ ರೀತಿ ಭಯ ಆಗ್ತಿದೆ. ಈ ಭಯದ ವಾತಾವರಣದಲ್ಲಿ ಕೆಲಸ ಮಾಡಕ್ ನಮಗೆ ತೊಂದರೆ ಆಗ್ತದ. ಅದಕ್ಕಾಗಿ ನಾ ಜಿಲ್ಲಾಡಳಿತಕ್ಕೆ ಈ ಮೂಲಕ ತಮ್ಮೆಲ್ಲರ ಮೂಲಕ ನಾ ಈ ರೀತಿ ನಮಗೆ ಒಂದು ರಕ್ಷಣೆ ಒದಗಿಸ್ಬೇಕಂತೇಳಿ ಮತ್ತು ಅವ್ರು ಯಾರು ಘಟನೆ ಕಾರಣ ಆಗಿರೋ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತೇಳಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.